ಏನಾಗಿತ್ತು ನನ್ನ ಮಾಮ, ಏನಾಗಿತ್ತು ನನ್ನ ರಾಜ?
ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ನಮ್ಮ ಸ್ಮಶಾನ, ನಮ್ಮ ಸ್ಮಶಾನ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ?
ಈಗ ನಮ್ಮ ಊರಲ್ಲಿ ಸ್ಮಶಾನದ ಜಾಗ ಇಲ್ಲ. ಎಲ್ಲರೂ ಆನ್ಲೈನ್ ಮಾಡಿದರೆ ಬರ್ರಿ ಮುಂದ. ದಯವಿಟ್ಟು ಸಹಕರಿಸ್ರಿ. ಯಾರು
ಯಾರೇ ಬರಲಿ.
ಧಿಕ್ಕಾರ, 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 ಧಿಕ್ಕಾರ! ಸುರೇಶ್ ಪಾಟೀಲ್ಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ!
ಅದೇನೇ ತಕರಾರು ಬಂದ್ರೆ ನಾವು ಬಿಡುವುದಿಲ್ಲ. ಅದಕ್ಕಾಗಿ ನಿಮ್ಮಲ್ಲಿ ಮತ್ತೊಮ್ಮೆ ಕಳಕಳಿಯಿಂದ ಕೇಳಿಕೊಳ್ಳುವುದೇನೆಂದರೆ, ನಮ್ಮ ಮೊದಲಿಂದ ಹಿರಿಯರದು ಅಜ್ಜ ಅಜ್ಜಿ ಎಲ್ಲರ ಆಸ್ತಿ ಅಲ್ಲಿ ಇದೆ. ಅದಕ್ಕಾಗಿ ಅವರ ಆತ್ಮ ಅಲ್ಲಿದೆ. ಆದ ಕಾರಣ ನೀವು ಅದೇ ಜಾಗ ನಮಗೆ ನೀವು ಮಾಡಿಕೊಡ್ಬೇಕಂತ ನಿಮ್ಮಲ್ಲಿ ಕಳಕಳಿ.
ಇದು ನೋಡ್ರಿ, ನಮ್ಮ ದೇವಗಿರಿ ಸ್ಮಶಾನ. ಇದು ನಮ್ಮ ದೇವಗಿರಿ ಸ್ಮಶಾನ. ನೂರಾರು 200 ವರ್ಷಗಂಡ್ಲೆ ನಮ್ಮ ಸ್ಮಶಾನ ಐತೆ ಅದು. ಈಗ ಸ್ಮಶಾನ ಅಲ್ಲಿ 200 ವರ್ಷದಿಂದ ನಮ್ಮ ಅಜ್ಜ ಅಜ್ಜಿ ಹಿರಿಯರನ್ನ ಎಲ್ಲರೂ ನಾವು ಅಲ್ಲಿ ಮಣ್ಣು ಕೊಟ್ಟೇವಿ. ನಮ್ಮ ಹಿರಿಯರ ಆಸ್ತಿ ಅದು. ಇಷ್ಟು ದಿವಸ ಯಾರೂ ಬಂದಿದ್ದಿಲ್ಲ. ಈಗ ಸ್ವಲ್ಪ ರೇಟ್ ಹೆಚ್ಚಿಗೆ ಆಗೋದಿಲ್ಲ, ಇವ್ರ ಕಣ್ಣು ತಿರುಗ್ಯಾವ. ಈ ಶಕುಂತಲಾಬಾಯಿ ಮತ್ತು ಸುರೇಶ್ ಪಾಟೀಲ ಇವರಿಬ್ಬರು ಕೂಡಿ ಆ ಜಮೀನನ್ನು ಕಬ್ಜಾ ತಗೊಂಡು ಬೇರೆದವ್ರಿಗೆ ಮಾರಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಆದ್ರೆ ಅದು ಆಗಬಾರ್ದಂತ ನಾವು ಇವತ್ತು DC ಆಫೀಸಿಗೆ ಮೋರ್ಚಾ ತಂದಿದ್ದೀವಿ. ಈಗ ನಾವು ಮನವಿ ಕೊಟ್ಟು ನಮಗೆ ಅದೇ ಜಾಗ ಬೇಕಂತೇಳಿ ನಾವು ಇವತ್ತು ಹೋರಾಟ ಮಾಡೇ ಮಾಡೋರು. ಮತ್ತು ಹೋರಾಟ ಮಾಡಿದಕ್ಕೆ ನಮಗೆ ಸಕ್ಸಸ್ ಆಗಬೇಕಂತ ನಾವು ಕೇಳ್ಕೊಳ್ಳುತ್ತೇವೆ.
ಸತೀಶ್ ಜಾರಕಿಹೊಳಿ ನಿಮ್ಮ ಕ್ಷೇತ್ರದ ಶಾಸಕರು, ಅವರು ಉಸ್ತುವಾರಿ ಅವ್ರ ಗಮನಕ್ಕೆ ತಂದಿರಿ?
ಹಾಂ, ಶಾಸಕರು.
ಒಂದು ತಡೀರಿ, ಅವ್ರ ಗಮನಕ್ಕೆ ತೊಗೊಂಬಂದಿರಿ?
ಹಾಂ, ತೊಗೊಂಬಂದವ್ರು.
ಏನಂದಾರ ಅವರು?
ಅವರು ಅಂದಾರೆ, ನಿಮಗೆ ಇದೇ ಜಾಗ ಇಸದ್ ಕೊಡ್ತೇವೆ ಅಂತ ಹೇಳಿ.
ಹೇಳಿದಾರ?
ಹಾಂ, ಹೇಳಿದ್ದಾರೆ ಅವರು. ಈಗ 2-3 ವರ್ಷದಿಂದ ಅವರು ಪ್ರಯತ್ನ ಪಡಾಕತ್ತಾರೆ, ಆದ್ರೆ ಅವ್ರಿಗೂ ಅವ್ರಿಗೆ ಮನ್ಯಾಗತ್ತಿಲ್ಲ. ಹಾಂ, ಮೂರ್ನಾಲ್ಕು ಲೆಟ್ರು ಕೊಟ್ಟೇವ್ರಿ ನಾವು. ಇದು 21ನೇ ಇಸ್ವಾಗ ಸುಧಾ DC ಆಫೀಸಿಗೆ ಬಂದು ನಾವು ಇದೇ ಥರ ಲೆಟ್ರ್ ಕೊಟ್ಟೇವ್ರಿ DC ಆಫೀಸ್ಗೇನು. ಅದು ಕೂಡ ಗಮನಕ್ಕೆ ಬಂದು ತಂದಿಲ್ಲ ಅವರು DC ಆಫೀಸ್ನವರು.
ಓಕೆ, ತಮ್ಮ ಹೆಸರು ಸರ್?
ನಮ್ಮ ಬಾಬು ವೀರಪ್ಪ ಪಾಟೀಲ್ ರೀ, ದೇವಿ.